ಹಾಯ್ ಹಲೋ ಗೆಳೆಯರೇ, ತಮಗೆಲ್ಲರಿಗೂ Raman tutorials for GK ಚಾನಲ್ಗೆ ಆತ್ಮೀಯ ಸ್ವಾಗತ. ನೋಡಿ ಗೆಳೆಯರೇ, ಇಂದಿನ ತರಗತಿಯಲ್ಲಿ ನಾವು ಜೀವಶಾಸ್ತ್ರ ಕುರಿತಾದಂತಹ ಸಾಮಾನ್ಯ ವಿಜ್ಞಾನದ ಕೆಲವೊಂದು ಪ್ರಶ್ನೋತ್ತರಗಳನ್ನು ಚಿತ್ರ ಸಮೇತ ತಮ್ಮೆದುರಿಗೆ ವ್ಯಕ್ತಪಡಿಸ್ತಾ ಇದ್ದೀನಿ. ಈ ಪ್ರಶ್ನೆಗಳು ತುಂಬ ಅನುಕೂಲವಾಗಲಿದೆ. ಪ್ರಶ್ನೆಗಳು 20 ಪ್ರಶ್ನೆಗಳಿಗೆ ಈ ದಿನ ನಾವು ವಿವರಣಾತ್ಮಕ ಉತ್ತರವನ್ನು ತಮಗೆ ನೀಡ್ತೇನೆ. ಹಾಗೆಯೇ ಮತ್ತೊಂದು ಅತ್ಯಂತ ಖುಷಿಯಾದ ವಿಚಾರ ಅಂತಂದರೆ, ನಾವು ಹೊಸ ವೆಬ್ಸೈಟನ್ನು ಲಾಂಚ್ ಮಾಡಿದ್ದೇನೆ ಸ್ನೇಹಿತರೆ. ನಮ್ಮ ಚಾನಲ್ ಓನರ್ ಛಾಯಾ ಮೇಡಮ್ ಅವರು ಹೊಸ ವೆಬ್ಸೈಟನ್ನು ಲಾಂಚ್ ಮಾಡಿದ್ದಾರೆ. ಈ ವೆಬ್ಸೈಟ್ನ ಹೆಸರು learnhere.in ಅಂತ. ಈ ವೆಬ್ಸೈಟ್ ಮೇಲೆ ನೀವು ಸಾಮಾನ್ಯ ಜ್ಞಾನದ ವಿಡಿಯೋಗಳನ್ನು, PSI ಭಾಷಾಂತರದ ವಿಜ್ಞಾನದ ವಿಡಿಯೋಗಳನ್ನು, ಸಾಮಾನ್ಯ ವಿಜ್ಞಾನದ ವಿಡಿಯೋಗಳನ್ನು, ಮಾನಸಿಕ ಸಾಮರ್ಥ್ಯದ ವಿಜ್ಞಾನದ ವಿಡಿಯೋಗಳನ್ನು, ಹಾಗೆ ಭೂಗೋಳ, ಹಾಗೆಯೇ ಭಾರತ ಸಂವಿಧಾನ, ಕನ್ನಡದ ವ್ಯಾಕರಣ, ಇಂಗ್ಲೀಷ್ ಗ್ರಾಮರ್, ಇಂಗ್ಲೀಷ್ ಲಿಟ್ರೇಚರ್, ಹೀಗೆ 10 ಹಲವು ವಿಷಯಗಳ ವಿಡಿಯೋಗಳನ್ನು ಒಂದೇ ವೇದಿಕೆಯಲ್ಲಿ ತಾವು ನೋಡ್ಬೋದು. ಹಾಗೆಯೇ ಇದುವರೆಗೂ ನಾವು ಮಾಡಿರೋಂಥ ಎಲ್ಲ ಸ್ಲೈಡ್ಗಳನ್ನು ಒಂದು ವಾರದಲ್ಲಿ ಅಪ್ಲೋಡ್ ಮಾಡ್ತೇನೆ ಸ್ನೇಹಿತರೆ, ಅವುಗಳು ಕೂಡ ಲಾಭವನ್ನು ಪಡ್ಬೋದು. ಹಾಗೆಯೇ ಮೊದಲ ಬಾರಿಗೆ ನಮ್ಮ ವೀವರ್ಸ್ ಆದಂಥ ತಮಗೆ ನಮ್ಮ ವೆಬ್ಸೈಟಲ್ಲಿ ಭಾಗವಹಿಸೋದಕ್ಕೆ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಭಾಗವಹಿಸೋದಕ್ಕೆ ಪ್ರಥಮ ಬಾರಿಗೆ ನಾವು ಓಪನ್ ಅಪ್ ಆಗ್ತಾಯಿದ್ದೀವಿ ಸ್ನೇಹಿತರೆ. ತಾವು ನನ್ನ ನಂಬರ್ 9900184822ಗೆ ಸಂಪರ್ಕಿಸಿ ತಮಗೆ ಆಸಕ್ತಿ ಇದ್ದಲ್ಲಿ ಬ್ಲಾಗ್ಗಳನ್ನು ಬರೀಬೋದು. ಅಂದರೆ ಸಾಮಾನ್ಯ ವಿಷಯ ವಿಜ್ಞಾನಕ್ಕೆ ಬೇಕಾದಂಥ ಬ್ಲಾಗ್ಗಳನ್ನು ಬರೀಬೋದು, ಹಾಗೆ ವಿಡಿಯೋಗಳನ್ನು ಮಾಡ್ಬೋದು, PDF ನೋಟ್ಸ್ಗಳನ್ನು ಕೂಡ ತಾವು ಇಲ್ಲಿ ನಮ್ಮ ವೆಬ್ಸೈಟ್ ಮೇಲೆ ಶೇರ್ ಮಾಡ್ಬೋದು. ಆದರೆ ಒಂದು ನೆನಪಿರಲಿ, ಯಾವುದೋ ವೆಬ್ಸೈಟಿಂದ ನೇರವಾಗಿ ತೊಗೊಂಬಂದು ನಮ್ಮ ವೆಬ್ಸೈಟಲ್ಲಿ ಹಾಕಬೇಡಿ ಸ್ನೇಹಿತರೆ. ಇದರಿಂದ ಅವರು ಮಾಡಿದಂಥ ಹಾರ್ಡ್ ವರ್ಕಿಗೆ ಅದು ಪ್ರತಿಫಲ ಸಿಗೋದಿಲ್ಲ. ಹಾಗಾಗಿ ತಮ್ಮ ಸ್ವತಃ ಕಾರ್ಯಗಳನ್ನು, ನಿಮ್ಮ ಸ್ವಂತಿಕೆ ಇರುವಂಥ ವಿಚಾರಗಳನ್ನು ನಮ್ಮೊಂದಿಗೆ ಶೇರ್ ಮಾಡ್ಬೋದು. ಅದಕ್ಕೆ ಮುಕ್ತ ವೇದಿಕೆ ನಮ್ಮಲ್ಲಿದೆ. ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇಂದಿನ ವಿಷಯದ ಬಗ್ಗೆ ತಿಳಿಯೋಣ. ಮೊದಲ ಪ್ರಶ್ನೆ ತಮ್ಮೆದುರಿಗೆ, ಮಾನವ ದೇಹದ ಚರ್ಮದ ಯಾವ ಭಾಗವು ಅತಿ ಹೆಚ್ಚು ಸಂಖ್ಯೆಯ ಬೆವರು ಗ್ರಂಥಿಗಳನ್ನು ಹೊಂದಿದೆ? ನೋಡಿ, ಬೆವರು ಗ್ರಂಥಿಗಳು ನಮ್ಮ ದೇಹದ ತುಂಬ ಇರುತ್ತೆ. ಹಾಗೆಯೇ ಅವುಗಳಿಂದ ಬೆವರಿನ ಹನಿಯೂ ಕೂಡ ಬರ್ತಾ ಇರ್ತದೆ. ಸಾಮಾನ್ಯವಾಗಿ ನಾವು ನೋಡ್ತೀವಿ ಹಣೆಯಲ್ಲಿ ಹೆಚ್ಚಿನ ಭಾಗದಲ್ಲಿ ಬರುತ್ತೆ ಅಂತ. ಅದರ ಸರಿಯಾದ ಉತ್ತರ ಅಂಗೈ ಸ್ನೇಹಿತರೆ. ಅಂಗೈಯಲ್ಲಿ ಅಂದರೆ ಆಪ್ಷನ್ ಸಿ, ಅಂಗೈಯಲ್ಲಿ ಏನಾಗುತ್ತೆ ಅಂತಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಬೆವರಿನ ಗ್ರಂಥಿಗಳು ಇರುತ್ತೆ. ಇದು ಟ್ವಿಸ್ಟ್ ಇರೋಂಥ ಪ್ರಶ್ನೆ. ಮತ್ತೊಂದು, ಕೆಳಗಿನವರು ಯಾರು ವ್ಯಾಕ್ಸಿನೇಷನನ್ನು ಆರಂಭಿಸಿದರು? ವ್ಯಾಕ್ಸಿನೇಷನ್ ಅಂದರೆ ರೋಗಗಳ ವಿರುದ್ಧ ಹೋರಾಡುವ ಒಂದು ಆಯುಧ ಅಂತಲೇ ಹೇಳ್ಬೋದು. ಅಂದರೆ ಈ ರೋಗಾಣುಗಳನ್ನು ಅವುಗಳನ್ನು ವೀಕ್ ಮಾಡಿ ಅವುಗಳಿಂದ ತಯಾರಾದಂಥ ಒಂದು ಔಷಧಿ ವ್ಯಾಕ್ಸಿನೇಷನ್ ಅಂತ ಹೇಳಿರ್ಬೋದು. ಈ ಪೋಲಿಯೋ ವ್ಯಾಕ್ಸಿನೇಷನ್ ಆಗಿರ್ಬೋದು, ಸಾಕಷ್ಟು ವ್ಯಾಕ್ಸಿನೇಷನ್ಗಳು ಈಗ ಮಾರ್ಕೆಟಲ್ಲಿ ಲಭ್ಯ ಇದೆ. ಇದನ್ನು ಕಂಡುಹಿಡಿದವರು ಎಡ್ವರ್ಡ್ ಜೆನ್ನರ್. ಎಡ್ವರ್ಡ್ ಜೆನ್ನರ್ ಅವರೇನು ಮಾಡಿದರು? ವ್ಯಾಕ್ಸಿನೇಷನ್ನ ಮೊದಲ ಬಾರಿಗೆ ಪ್ರಯೋಗ ಮಾಡಿದರು. ಹಾಗೆ ಪ್ರೋಟೀನುಗಳು ಅಂದರೆ ಯಾವುವು? ಸುಸರ್ಗಗಳು, ಅಮೈನೋ ಆಮ್ಲಗಳು, ಫ್ಯಾಟಿ ಆಸಿಡ್ಸ್, ನ್ಯೂಕ್ಲಿಕ್ ಆಮ್ಲಗಳು. ಪ್ರೋಟೀನುಗಳನ್ನು ನಾವೇನಂತೀವಿ? ಅಮೈನೋ ಆಮ್ಲಗಳು ಅಂತ ಕರಿತೀವಿ ಸ್ನೇಹಿತರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಯಕೃತ, ಹಾಲು, ಮೊಟ್ಟೆ, ಹಳದಿ, ಮೊಟ್ಟೆಯಲ್ಲಿರುವಂಥ ಹಳದಿಯ ಲೋಳೆ, ಮೀನು, ಯಕೃತ ಎಣ್ಣೆ, ಇವುಗಳು ಎಲ್ಲ ಯಾವುದರ ಮೂಲವಾಗಿದೆ? ಇವೆಲ್ಲ ಯಾವುದರ ಮೂಲವಾಗಿದೆ ಅಂತಂದರೆ ವಿಟಮಿನ್ ಡಿಯ, ಅಂದರೆ ಇವುಗಳಲ್ಲೆಲ್ಲ ವಿಟಮಿನ್ ಡಿ ಎಂಬ ಅಗಾಧ ಪ್ರಮಾಣದಲ್ಲಿ ದೊರೆಯುತ್ತೆ. ಇವುಗಳು ವಿಟಮಿನ್ ಡಿಯ ಏನಾಗಿದೆ? ಮೂಲವಾಗಿವೆ. ಇವುಗಳಿಂದ ವಿಟಮಿನ್ ಡಿ ಸಿಗುತ್ತೆ ದೇಹಕ್ಕೆ. ಮುಂದಿನ ಪ್ರಶ್ನೆ ಹೋಗೋಣ. ಇದರಲ್ಲಿ 4 ಪಟ್ಟಿಗಳಿದೆ. ಅಂದರೆ ಈ ಕೆಳಗಿನ ಯಾವ ವಿಜ್ಞಾನಿ ಮತ್ತು ಅವರು ನಿರ್ವಹಿಸ್ತಿರುವಂಥ ಕೆಲಸದ ಕ್ಷೇತ್ರ, ಏರಿಯಾ ಆಫ್ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಸರಿ ಹೊಂದುತ್ತೆ. DNA ಅಥವಾ double helix, F F Crick J Watson, M Wilkins. ಹಾಗೆ ಒಂದು ವ್ಯವಸ್ಥೆಯನ್ನು ಆಧರಿಸಿ ಸಸ್ಯಗಳು ಮತ್ತು ಪ್ರಾಣಿಗಳ ಆಧುನಿಕ ವರ್ಗೀಕರಣ ಮಾಡಿದವರು ಹಾರ್ವೆನೋ. ಬ್ಯಾಕ್ಟೀರಿಯಾವನ್ನು ಲಿನಿಯಸ್ ಕಂಡುಹಿಡಿದರು. ರಕ್ತವು ನಿರಂತರವಾಗಿ ಚಲಿಸುತ್ತೆ ಸರ್ಕ್ಯೂಟ್ನಲ್ಲಿ ಅಂತ ಲಿವನ್ ಹ್ಯಾಕ್. ಇದರಲ್ಲಿ ಯಾವ ವ್ಯಕ್ತಿ ಆ ಏರಿಯಾಕ್ಕೆ ಸಂಬಂಧಪಟ್ಟಂತ ಇದ್ದಾರೆ ಅಂತಂದರೆ ಸರಿಯಾದ ಉತ್ತರ A, DNA double helix, F F Crick J ಮತ್ತು ವ್ಯಾಟ್ಸನ್ ಎಂ ವಿಲ್ಕಿನ್ಸನ್. ಇವರು ಈ ಕ್ಷೇತ್ರದಲ್ಲಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಹಾಗೆ ಹೃದಯ, ನೀವು ಕಾಣ್ತಿರೋಂಥ ಈ ಹೃದಯ ಯಾವುದರಿಂದ, ಯಾವ ಸ್ನಾಯುಗಳಿಂದ ಮಾಡಲ್ಪಟ್ಟಿದೆ? ನಾನ್ ಸ್ಟ್ರೈಟೆಡ್ ಸ್ನಾಯುಗಳಿಂದ, ಹೃದಯದ ಸ್ನಾಯುಗಳಿಂದ, ಅಡಿಫೋಸ್ ಅಂಗಾಂಶಗಳಿಂದ, ಸ್ಟ್ರೈಡೆಡ್ ಸ್ನಾಯುಗಳು. ಸರಿಯಾದ ಉತ್ತರ ಹೃದಯದ ಸ್ನಾಯುಗಳಿಂದ ಈ ಹೃದಯ ಮಾಡಲ್ಪಟ್ಟಿದೆ ಅಂತಲೇ ಹೇಳ್ಬೋದು. ಮುಂದಿನ ಪ್ರಶ್ನೆಗೆ ಹೋಗೋಣ. ಈಗ ಚಿತ್ರದಲ್ಲಿ ಕಾಣ್ತಾ ಇರೋದು ಹರ್ಗೋಬಿಂದ್ ಖುರಾನ. ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಯಾವ ಕ್ಷೇತ್ರದಲ್ಲಿ, ವಿಜ್ಞಾನದ ಯಾವ ಕ್ಷೇತ್ರದಲ್ಲಿ ದುಡಿದಿದ್ದಾರೆ? ಸರಳ DNA ಸಂಶ್ಲೇಷಣೆಯಲ್ಲೂ, ಜೆನೆಟಿಕ್ ಕೋಡಿಂಗ್ ಆ್ಯಂಡ್ ಸ್ಟ್ಯಾಂಡರ್ಡಿಂಗ್, ಹಾಗೆಯೇ ಪರಿವರ್ತನೆ ಮತ್ತು ಬ್ಯಾಕ್ಟೀರಿಯಾದ ಕೋಶದಿಂದ RNA ಸಂಶ್ಲೇಷಣೆ. ಇವರು ಸರಿಯಾದ ಉತ್ತರ. ಇವರು ಜೆನೆಟಿಕ್ ಕೋಡಿಂಗ್ ಮತ್ತು ಸ್ಟ್ಯಾಂಡರ್ಡೈಸಿಂಗಲ್ಲಿ ವರ್ಕ್ ಮಾಡಿದ್ದಾರೆ ಹರ್ಬಿಂದ್ ಖುರಾನ್ ಅವರು.
ಈ ವಿಭಾಗದಲ್ಲಿ ಅತ್ಯಂತ ದೊಡ್ಡ ಹೆಸರು, ಭಾರತೀಯ ಅಂತಲೂ ಹೇಳ್ಬೋದು. ಮಾನವನ ಕೊಲ್ಲೋದಕ್ಕೆ ಸಾಕಷ್ಟು ವೈರಸ್ಗಳಿದೆ. ಅವುಗಳಲ್ಲಿ ಕರೋನಾ ವೈರಸ್ಗಳು ತುಂಬಾ ಹೆಸರುವಾಸಿ. ಹಾಗಾದರೆ ಇದರಲ್ಲಿ ಈ ಕೆಳಗೆ ಕೊಟ್ಟಿರುವಂಥ ಪಟ್ಟಿಯಲ್ಲಿ ಯಾವುದು ಕರೋನಾ ವೈರಸ್ ಮನುಷ್ಯರನ್ನ ಕ್ಷಣಗಳಲ್ಲಿ ಕೊಲ್ಲುತ್ತೆ? ಏಡ್ಸ್, ಫೇಡ್ಸ್, ಸಾರ್ಸ್, HIV. ಸರಿಯಾದ ಉತ್ತರ ಸಾರ್ಸ್. ಗೆಳೆಯರೆ, ಸಾರ್ಸ್ ಏನು ಮಾಡುತ್ತೆ? ಇದು ಮನುಷ್ಯರನ್ನು ಕ್ಷಣ ಮಾತ್ರದಲ್ಲಿ ಕೊಲ್ಲುತ್ತೆ. ಹಾಗೆಯೇ ಮುಂದಿನ ಪ್ರಶ್ನೆ ಹೋಗೋಣ. ಪ್ರೋಟೀನ್ಗಳ ಜೀರ್ಣಕ್ರಿಯೆ ಎಲ್ಲಿ ಆರಂಭವಾಗುತ್ತೆ? ನಿಮಗೆಲ್ಲ ಗೊತ್ತಿದೆ, ಪ್ರೋಟೀನ್ಗಳು ಜೀರ್ಣಕ್ರಿಯೆ ಬಾಯಲ್ಲೋ, ಹೊಟ್ಟೆಯಲ್ಲೋ, ಡುಡೋನಿಯಮಲ್ಲೋ, ಇನ್ಸ್ಟೈಂಟೈನ್ ಅಂದರೆ ಕರುಳುಗಳಲ್ಲಿ ಎಲ್ಲಿ ಆರಂಭವಾಗುತ್ತೆ ಅಂದರೆ ಸರಿಯಾದ ಉತ್ತರ ಅವುಗಳು ಹೊಟ್ಟೆಯಲ್ಲಿ ಏನು ಮಾಡುತ್ತೆ? ಅವುಗಳ ಜೀರ್ಣಕ್ರಿಯೆ ಆರಂಭವಾಗುತ್ತೆ. ಹೊಟ್ಟೆಯಲ್ಲಿ ಸ್ರವಿಸುವ ಆಮ್ಲ. ನಮ್ಮಲ್ಲಿ ಹೊಟ್ಟೆಯಲ್ಲಿ ಒಂದು ರೀತಿಯ ಆಮ್ಲ ಸ್ರವಿಸುತ್ತೆ. ಅದು ನಮ್ಮ ಜೀರ್ಣಕ್ರಿಯೆಗೆ ತುಂಬ ಅನುಕೂಲವನ್ನು ಮಾಡಿಕೊಡುತ್ತೆ. ಈ ಕೆಳಗಿನಲ್ಲಿ ಯಾವುದು? HCl, H2SO4, H2CO3, HNO3. ಯಾವುದು ಸರಿಯಾದ ಆನ್ಸರ್ ಗೆಳೆಯರೆ? ರೈಟ್, HCl. ಈ HCl ಏನಿದೆಯಲ್ಲ ಸ್ನೇಹಿತರೆ, ಇದು ಏನು ಮಾಡುತ್ತೆ? ಹೆಚ್ಚಿನ ಪ್ರಮಾಣದಲ್ಲಿ ಹೊಟ್ಟೆಯಲ್ಲಿ ಆಮ್ಲವನ್ನು ಸ್ರವಿಸುತ್ತೆ. ಮುಂದಿನ ಪ್ರಶ್ನೆ ಹೋಗೋಣ. ಹೃದಯದಿಂದ ದೂರಕ್ಕೆ ರಕ್ತವನ್ನು ಹೋರುವ ದೊಡ್ಡ ರಕ್ತನಾಳ ಯಾವುದು? ಅಂದರೆ ಹೃದಯದಿಂದ ದೂರಕ್ಕೆ, ಉದಾಹರಣೆ ನೋಡಿ, ಹೃದಯ ಏನು ಮಾಡುತ್ತೆ? ನಮ್ಮ ದೇಹದಲ್ಲಿ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಶುದ್ಧ ರಕ್ತವನ್ನು, ಹಾಗೆ ಮತ್ತೊಂದು ಭಾಗದಿಂದ ಹೃದಯಕ್ಕೆ ಅಶುದ್ಧ ರಕ್ತವನ್ನು ತಂದು ಮುಟ್ಟಿಸುವಂಥ ಕೆಲಸ ಮಾಡುತ್ತೆ. ಈ ರೀತಿ ಮಾಡೋದರಲ್ಲಿ ದೂರಕ್ಕೆ ಕೊಂಡೊಯ್ಯುವಂಥ ಯಾವ ಕೆಲಸ ಮಾಡುತ್ತೆ, ಯಾವ ನರ ಕೆಲಸ ಮಾಡುತ್ತೆ ಅಂದರೆ ಆರ್ಟರಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಹೇಳಬೇಕಂತಂದರೆ ನೋಡಿ, ಶ್ವಾಸಕೋಶದ ಅಪಧಮನಿಗಳು ಹೃದಯದ ಬಲಭಾಗದಿಂದ ಶ್ವಾಸಕೋಶಕ್ಕೆ ರಕ್ತವನ್ನು ಏನು ಮಾಡುತ್ತವೆ? ಒಯ್ಯುತ್ತವೆ. ಹಾಗೆಯೇ ಇದರಿಂದ ಆಮ್ಲಜನಕದ ಹೊಸ ಸರಬರಾಜು ಆಗುತ್ತೆ ದೇಹದಲ್ಲಿ ಅಂತ ಹೇಳ್ಬೋದು. ಅಂದರೆ ಶ್ವಾಸಕೋಶದಲ್ಲಿರುವಂಥ ಅಪಧಮನಿಗಳು ಹೃದಯದ ಬಲಭಾಗದಿಂದ ಶ್ವಾಸಕೋಶಕ್ಕೆ ರಕ್ತವನ್ನು ಒಯ್ಯುತ್ತೆ. ಈ ಮೂಲಕ ಆಮ್ಲಜನಕದ ಸರಬರಾಜನ್ನು ಮಾಡುತ್ತೆ. ಈ ಕೆಳಗಿನವುಗಳಲ್ಲಿ ಯಾವುದು ವಿಟಮಿನ್ ಬಿ ಸಂಕೀರ್ಣ ಸದಸ್ಯರಲ್ಲ? ಥಿಯೋಮಿನ್, ರಿಬೋಫ್ಲಾವಿನ್, ಫೋಲಿಕ್ ಆಮ್ಲ, ಆಸ್ಕೋರ್ಬಿಕ್ ಆಮ್ಲ. ಸರಿಯಾದ ಉತ್ತರ ಡಿ, ಆಸ್ಕೋರ್ಬಿಕ್ ಆಮ್ಲ. ನೋಡಿ, ವಿಟಮಿನ್ ಬಿ ಸಂಕೀರ್ಣ ಅಂತಂದರೆ ಇಲ್ಲಿ 8 ಜೀವಸತ್ವಗಳು ಬರುತ್ತೆ. B1, B2, B3, B5, B6, B7, B9, ಹಾಗೆ B12, vitamin B1, ಹಾಗೆಯೇ ಥೈಮಿನ್ ಅಂತ ಹೇಳ್ತಾರೆ. ವಿಟಮಿನ್ B2ನ ರಿಬೋಫ್ಲವಿನ್ ಅಂತ ಹೇಳ್ತಾರೆ. ವಿಟಮಿನ್ ಸಿನ ನಿಯಾಸಿನ್ ಅಂತಾರೆ. ವಿಟಮಿನ್ 5ನ ಪ್ಯಾಂಟೋಥೆನಿಕ್ ಆಮ್ಲ ಅಂತಾರೆ. ಹಾಗೆ ವಿಟಮಿನ್ B6ನ ಪಿರಿಡಾಕ್ಸಿನ್ ಅಂತಾರೆ. ಬಯೋಟಿನ್, ಫೋಲಿಕ್ ಆಸಿಡ್, ಹಾಗೆಯೇ ವಿಟಮಿನ್ B12ನ್ನು ಸೈನೋಕೊಬಲಮಿನ್ ಅಂತ ಈ ರೀತಿ ವಿವಿಧ ಹೆಸರುಗಳಿಂದ ಅವುಗಳನ್ನು ಕರೀತಾರೆ. ಹೌದಾ? ಹಾಗಾದರೆ ಇಲ್ಲಿ ನೋಡಿ, ಕೆಳಗಿನ ಯಾವುದು ವಿಟಮಿನ್ ಬಿ ಸಂಕೀರ್ಣ ಸದಸ್ಯರಲ್ಲ? ಇದರಲ್ಲಿ ಯಾವುದು ವಿಟಮಿನ್ ಬಿ ಸಂಕೀರ್ಣ ಸದಸ್ಯರಲ್ಲ ಅಂದ್ರೆ ಆಸ್ಕೋಬಿಕ್ ಆಮ್ಲ ಇದರ ಸದಸ್ಯನಲ್ಲ. ನಿಮಗೆ ಈ ಪಟ್ಟಿಯಲ್ಲಿ ಆಸ್ಕೋಬಿಕ್ ಆಮ್ಲ ನಿಮಗೆ ಕಣ್ಣು ಕಾಣಲ್ಲ, ಹಾಗಾಗಿ ಆಸ್ಕೋಬಿಕ್ ಆಮ್ಲ ಇದರ ಸದಸ್ಯನಲ್ಲ. ಹಾಗಾದರೆ ನೀವು ವಿಟಮಿನ್ ಇನ್ಮೇಲೆ B1 B12 ಅಂತ ನೆನಪಿದ್ರೂ ಸಾಲದು, ಅವುಗಳ ಹೆಸರು ಕೂಡ ತಮಗೆ ಗೊತ್ತಿರಬೇಕು. ವಿಟಮಿನ್ B1 thymine ಅಂತ, ವಿಟಮಿನ್ B2ನ ರಿಬೋಫ್ಲವಿನ್ ಅಂತ, ವಿಟಮಿನ್ ಸಿನ ನಿಯಾಸಿನ್ ಅಂತ, ಹಾಗೆ ವಿಟಮಿನ್ B5ನ ಪ್ಯಾಂಥೋಥೆನಿಕ್ ಆಮ್ಲ ಅಂತ, ಹಾಗೆ ವಿಟಮಿನ್ B6ನ ಪಿರಿಡಾಕ್ಸಿನ್, ಹಾಗೆ ನಂತರದನ್ನು ಬಯೋಟಿನ್, ಫೋಲಿಕ್ ಆಸಿಡ್, ಹಾಗೆ ವಿಟಮಿನ್ 12ನ್ನು ಸೈನೋ ಕೋಬಲಮಿನ್ ಅಂತ ಹೇಳ್ತಾರೆ. ನೀವು ಯಾವಾಗಾದ್ರೂ ಬಾಯಿ ಹೊಡೆದಾಗ ಗೋಲಿ ತಗೊಂಡಾಗ ಅದರೆಲ್ಲ ಇವುಗಳೆಲ್ಲ ಪಟ್ಟಿ ಇರುತ್ತೆ ನೋಡಿ, ಬಾಯಲ್ಲಿ ಹುಣ್ಣ ಅಂತ ಆಗುತ್ತಲ್ಲ, ಅವಾಗ ಬಿ ಕಾಂಪ್ಲೆಕ್ಸ್ ಗೋಲಿಯಲ್ಲಿ ಇವುಗಳ ಅಂಶ ನಿಮಗೆ ಕಂಡು ಬರುತ್ತೆ. ಹಾಗೆ ಶಿಲೀಂಧ್ರಗಳು ನಿಮಗೆ ಗೊತ್ತಿದೆ. ಶಿಲೀಂಧ್ರಗಳಲ್ಲಿ ಯಾವುದ ಕೊರತೆ ಇರುತ್ತೆ? ಆಮ್ಲಜನಕ, ಕಾರ್ಬನ್ ಡೈಆಕ್ಸೈಡ್, ಕ್ಲೋರೋಫಿಲ್, ಯಾವುದೂ ಅಲ್ಲ. ಸರಿಯಾದ ಉತ್ತರ ಕ್ಲೋರೋಫಿಲ್. ಏನಿದು ಕ್ಲೋರೋಫಿಲ್? ಶಿಲೀಂಧ್ರಗಳಲ್ಲಿ ಕ್ಲೋರೋಫಿಲ್ಗಳ ಒಂದು ದೊಡ್ಡ ಪ್ರಮಾಣದಲ್ಲಿ ಕೊರತೆ ಇರುತ್ತೆ. ಏನಂತ ತಿಳಿಯೋಣ ನೋಡಿ. ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ. ಆದ್ದರಿಂದ ಅವುಗಳನ್ನು ಆಟೋಟ್ರಾಫ್ಸ್ ಅಂತಾರೆ, ಅಂದರೆ ಸ್ವಾವಲಂಬಿಗಳು ಅಂತ ಕರೀತಾರೆ. ಅವು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಏನು ಮಾಡುತ್ತೆ? ಗ್ಲುಕೋಸನ್ನು ಕಾರ್ಬನ್ ಡೈಆಕ್ಸೈಡ್ ಮತ್ತು ಸೂರ್ಯನ ಬೆಳಕಿನಿಂದ ಉತ್ಪತ್ತಿ ಮಾಡಿ ಏನು ಮಾಡ್ತವೆ ಅವು? ಗ್ಲುಕೋಸನ್ನು ತಗೊಳ್ಳುತ್ತೆ. ಅವು ಏನು ಮಾಡುತ್ತೆ? ಗ್ಲುಕೋಸನ್ನು ಉತ್ಪತ್ತಿ ಮಾಡುತ್ತೆ. ಕಾರ್ಬನ್ ಡೈಆಕ್ಸೈಡ್ ಮತ್ತು ಸೂರ್ಯನ ಕಿರಣ ಎರಡನ್ನೂ ಬಳಸಿ ಗ್ಲುಕೋಸನ್ನು ಉತ್ಪತ್ತಿ ಮಾಡಿ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ. ಅಲ್ಲದೆ ಆಮ್ಲಜನಕವನ್ನು ಸಸ್ಯಗಳು ಬಿಡುಗಡೆ ಮಾಡ್ತವೆ. ಇದು ಎಲ್ಲರಿಗೂ ಗೊತ್ತಿರೋ ಸತ್ಯ. ಇದು ಮಾನವರು ಮತ್ತು ಇತರ ಪ್ರಾಣಿಗಳೇ ಇವೆಲ್ಲ ನಾವು ಬಳಸ್ತೀವಿ. ಮಾನವರು ಮತ್ತು ಇತರ ಪ್ರಾಣಿಗಳು ಸಸ್ಯಗಳ ಉತ್ಪನ್ನಗಳನ್ನು ನಾವು ಬಳಸ್ತೀವಿ, ಸಸ್ಯದ ಭಾಗಗಳನ್ನು ಬಳಸ್ತೀವಿ, ಹಾಗೆ ಕೆಲವೊಮ್ಮೆ ಸಸ್ಯಗಳನ್ನು ಬಳಸ್ತೀವಿ. ಹೌದಾ? ನಾವು ಪರಾವಲಂಬಿಗಳು, ನಮ್ಮ ಆಹಾರವನ್ನು ನಾವೇ ತಯಾರಿಸೋದಕ್ಕೆ ಶಕ್ತರಲ್ಲ. ಹಾಗೆಯೇ ಶಿಲೀಂಧ್ರಗಳು ಕೂಡ ಅವು ಅದರಲ್ಲಿ ಯಾವುದಿರಲ್ಲ, ಕ್ಲೋರೋಫಿಲ್ ಹೊಂದಿರಲ್ಲ. ಶಿಲೀಂಧ್ರಗಳಲ್ಲಿ ಕ್ಲೋರೋಫಿಲ್ ಇರಲ್ಲ. ಹಾಗಾಗಿ ತಮ್ಮ ಆಹಾರವನ್ನು ತಾವು ತಯಾರಿಸಿಕೊಳ್ಳೋಕ್ಕೆ ಶಕ್ತರಾಗಿರೋಲ್ಲ. ಹಾಗಾಗಿ ಅವು ಕ್ಲೋರೋಫಿಲ್ ಕೊರತೆಯಿಂದಾಗಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಮುಂದಿನ ಪ್ರಶ್ನೆಗೆ ಹೋಗೋಣ. ಸರೀಸೃಪವನ್ನು ಸರೀಸೃಪ ಅಂತ ಹೇಳಬೇಕಾದ್ರೆ ಯಾವುದು ಬಹಳ ಮುಖ್ಯ ಲಕ್ಷಣ ಅಂತ ಕೇಳಿದ್ದಾರೆ. ಅದರಲ್ಲೂ ಕೋಲ್ಡ್ ಬ್ಲಡ್, ಶೀತಲ ರಕ್ತನ, ಅದರಲ್ಲೂ ಬಿಸಿ ರಕ್ತ, ವಾರ್ಮ್ ಬ್ಲಡ್, ಅದಕ್ಕೆ ಕಿವಿ ಕೇಳಬರಲ್ಲ, ನಾನ್ ಹಿಯರಿಂಗ್, ಹಾಗೆ ಎಗ್ ಲೇಯಿಂಗ್, ಮೊಟ್ಟೆ ಇಡೋದು. ಯಾವುದು ಮುಖ್ಯ ಅಂತಂದರೆ ಅವು ಮೊಟ್ಟೆ ಇಡುತ್ತೆ. ನಿಮ್ಗೆ ಗೊತ್ತಿರಬೇಕು, ಈ ಸರೀಸೃಪಗಳು ಹಾವುಗಳು, ಈ ಹಾಗೆ ಜಿರಳೆ, ಹಲ್ಲಿ, ಇವುಗಳೆಲ್ಲ ಸರೀಸೃಪಗಳು, ರೆಪ್ಟೈಲ್ಸ್ ಅಂತ ಕರೀತಾರೆ, ಹೌದ್ರಾ? ಸರೀಸೃಪಗಳು ಚರ್ಮ ಭಾಳ ಗಟ್ಟಿಯಾಗಿರುತ್ತೆ, ಹಾಗೆ ಒಣ ಮಾಪಕಗಳಿಂದ ಮುಚ್ಚಿರುತ್ತೆ. ಹೆಚ್ಚಿನ ಮರುಪೂರಣಗಳು ಮೊಟ್ಟೆ ನೀಡುತ್ತವೆ. ಭಾಳ ಪ್ರಮಾಣದಲ್ಲಿ ಅವು ಮೊಟ್ಟೆಗಳಿಡುತ್ತೆ. ಅವು ಶೀತ ರಕ್ತವನ್ನು ಹೊಂದಿರುತ್ತೆ. ಸ್ವಯಂಚಾಲಿತವಾಗಿ ದೇಹದ ಉಷ್ಣಾಂಶ ನಿರ್ವಹಣೆ ಅವುಗಳ ಕೈಯಿಂದ ಆಗೋದಿಲ್ಲ. ಹಾಗಾಗಿ ಅವೇನು ಮಾಡ್ತವೆ, ಸೂರ್ಯನ ಶಾಖಕ್ಕೆ ತಮ್ಮನ್ನು ತಾವು ಮೈ ಒಡ್ಡುತ್ತವೆ. ಹಾಗಾದರೆ ಇವುಗಳ ಮುಖ್ಯ ಲಕ್ಷಣ ಅಂತಂದರೆ ಅವು ಮೊಟ್ಟೆ ಇಡುತ್ತೆ. ಎಲ್ಲದಕ್ಕೂ ಪ್ರಮುಖ ಲಕ್ಷಣ, ಅವೆಲ್ಲ ಅದರ ಲಕ್ಷಣಗಳೇ, ಆದರೂ ಪ್ರಮುಖ ಲಕ್ಷಣ ಅವು ಮೊಟ್ಟೆ ಇಡುತ್ತೆ. ಯಾವ ರಕ್ತನಾಳಗಳು ಚಿಕ್ಕ ವ್ಯಾಸವನ್ನು ಹೊಂದಿದೆ? ತುಂಬ ಕಡಿಮೆ ಗಾತ್ರದಲ್ಲಿರುವಂಥ ಯಾವುದು? ಕ್ಯಾಪಿಲರೀಸ್, ಆರ್ಟೋರಿಯಲ್ಸ್, ಆರ್ಟಿಯೋಲ್ಸ್, ವೆನುಲ್ಸ್, ಲಿಂಫಟಿಕ್. ಸರಿಯಾದ ಉತ್ತರ ರಕ್ತವನ್ನು ದೇಹದಂಥ ಬ್ಲಡ್ ವೆಸಲ್ಸ್ ಮೂಲಕ ರಕ್ತದ ಪೂರೈಕೆ ನಡೆಯುತ್ತೆ. ಪರ್ಫ್ಯೂಷನ್ ಪ್ರಕ್ರಿಯೆ ಮೂಲಕ ಕ್ಯಾಪಿಲರೀಸ್ ಸಹಾಯದಿಂದ ಅಂಗಾಂಶಗಳಿಗೆ ರಕ್ತವನ್ನು ಪೂರೈಸಲಾಗುತ್ತೆ. 5ರಿಂದ 10 ಮೈಕ್ರೋಮೀಟರ್ಗಳ ವ್ಯಾಸದ ಅವುಗಳಿಂದ ಕೂಡಿದಂಥ ಕ್ಯಾಪಿಲರಿಗಳು ಅವೇನು ಮಾಡುತ್ತೆ, ರಕ್ತವನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆ ತೆಗೆದುಕೊಂಡು ಹೋಗುತ್ತೆ. ಹಾಗೆ ಅಪಧಮನಿಯ ವ್ಯಾಸ 30 ಮೈಕ್ರೋಮೀಟರ್ ಇರುತ್ತೆ, ನೆನಪಲ್ಲಿಡಬೇಕು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಇವುಗಳಲ್ಲಿ ಯಾವುದು ಗಾಳಿಯಿಂದ ಹರಡುವ ರೋಗ? ಮಿಸೆಲ್ಸ್, ಟೈಫಾಯ್ಡ್, ಪಿಂಕು ಕಣ್ಣು, ಹಾಗೆ ಮೇಲಿನ ಯಾವುದಲ್ಲ. ಸರಿಯಾದ ಉತ್ತರ ಮಿಸೆಲ್ಸ್. ನೋಡಿ, ವಾಯುಗಾಮಿ ರೋಗಗಳು ಅಂತ ಬರುತ್ತೆ, ಆಂಥ್ರಾಕ್ಸ್, ಹಾಗೆ ಚಿಕನ್ ಫ್ಯಾಕ್ಸ್, ಇನ್ಫ್ಲೂಯೆಂಜಾ ಅಂದರೆ ಜ್ವರ, ಒಂದು ರೀತಿ ಜ್ವರ, ಹಾಗೆ ಮಿಸಲ್ಸ್, ಹಾಗೆ ಸ್ಮಾಲ್ ಫಾಕ್ಸ್, ಮುಖದ ದೇಹದ ಅಂಗಾಂಗ ಸುತ್ತ ದೊಡ್ಡ ದೊಡ್ಡ ಕಲೆಗಳು ಮೂಡುತ್ತಲ್ಲ, ಹಾಗೆ ಕ್ರಿಪ್ಟೋಕೊಸಿಸ್ ಹಾಗೂ ಕ್ಷಯ ರೋಗ, ಇವೆಲ್ಲ ವಾಯುಗಾಮಿ ರೋಗಗಳು. ಅಂದರೆ ಉಸಿರಾಟದ ಮೂಲಕ ಇನ್ನೊಬ್ಬರಿಗೆ ಬರುತ್ತೆ, ಅಂದರೆ ಗಾಳಿಯಿಂದ ಬರುವಂಥ ರೋಗಗಳು. ಇವುಗಳಲ್ಲಿ ನಾವು ಈಗಾಗಲೇ ಹೇಳಿರೋಂಗೆ ಮಿಸಲ್ಸ್ ಒಂದು ಏನಾಗಿದೆ ಅಂತಂದರೆ ಗಾಳಿಯಿಂದ ಬರುವಂಥ ರೋಗ. ಮುಂದಿನ ಪ್ರಶ್ನೆಗೆ ಹೋಗೋಣ. ನಾವು ಹೂವಿನ ಮಧ್ಯದಲ್ಲಿ ಸ್ಪರ್ಶಿಸಿದಾಗ ಬೆರಳ ಮೇಲೆ ಒಂದು ಹಳದಿ ಬಣ್ಣದ ರೀತಿಯಾದಂಥ ಒಂದು ಧೂಳು ಕಾಣುತ್ತೆ. ಈ ಪ್ರತಿಯೊಂದು ಈ ಧೂಳು ತುಂಬ ಮುಖ್ಯ. ಈ ಧೂಳಿಗೆ ಏನಂತ ಕರೀತಾರೆ? ಭಾಳ ಸಿಂಪಲ್ ಕ್ವಶನ್. ಪೋಲೆನ್, ದಿಂಡು, ಸ್ಟೋರ್, ಹಾಗೆ ಸ್ಟೋರೋಫೊರಸಿಸ್. ಸರಿಯಾದ ಉತ್ತರ ಪರಾಗ ಅಂತ ಕರೀತಾರಲ್ಲ, ಆ ಪರಾಗ ಏನಿದೆಯಲ್ಲ, ಆ ಪರಾಗ ಅದನ್ನು ಪೋಲೇನ್ ಅಂತಲೂ ಕರೀತಾರೆ ಇಂಗ್ಲೀಷಲ್ಲಿ. ಈ ಹೂಗಳಲ್ಲಿ ತಾವು ನೋಡ್ಬೋದು, ಪೋಲೇನ್ ನಡುವೆ ಹಳದಿ ಕಲರ್ದಲ್ಲಿದೆ. ಇದೇನು ಮಾಡುತ್ತೆ, ಇದು ಒಂದು ರೀತಿ ಪುಡಿ. ಇದು ಬಹಳ ಪ್ರಮುಖವಾದದನ್ನು ಪರಾಗ ಅಥವಾ ಸ್ಟಿಕ್ ಅಂತ ಕರೀತಾರೆ. ಇದ್ರ ಮೂಲಕ ಪರಾಗಸ್ಪರ್ಶ ನಡೆಯುತ್ತೆ, ಹೂಕಾಯಿ ಆಗೋದಕ್ಕೆ ಕಾರಣ ಆಗುತ್ತೆ. ಯಾವ ಅಂಗವು ಪಿತ್ತರಸವನ್ನು ಉತ್ಪತ್ತಿ ಮಾಡುತ್ತೆ? ಲಿವರ್, ಪ್ಯಾಂಕ್ರಿಯಾಸ್, ಗಾಲ್ ಮೂತ್ರಕೋಶ, ಕಿಡ್ನಿ. ಸರಿಯಾದ ಉತ್ತರ ಯಕೃತ. ಯಕೃತ, ಲಿವರ್ ಅಂತ ಏನು ಕರೀತಾರೆ, ಅದು ಪಿತ್ತರಸವನ್ನು ಅನ್ನುವಂಥ HCl ಜೀರ್ಣಕಾರಿ ದ್ರವವನ್ನು ಉತ್ಪತ್ತಿ ಮಾಡುತ್ತೆ. ಪಿತ್ತಜನಕಾಂಗವು ಪಿತ್ತರಸವನ್ನು ಗಾಲ್ ಬ್ಲಾಡರ್ ಆಗಿ ಬಿಡುಗಡೆ ಮಾಡುತ್ತೆ. ಇದು ನಿಮ್ಮ ಕಿಬ್ಬೊಟ್ಟೆಯ ಕೆಳಭಾಗದಲ್ಲಿ, ನಿಮ್ಮ ಕಿಬ್ಬೊಟ್ಟೆಯ ಮೇಲಿನ ಭಾಗದಲ್ಲಿ ಸಣ್ಣ ಮತ್ತು ಪಿಯರ್ ಆಕಾರದಲ್ಲಿ ಇರೋದು ಅಂಗವಾಗಿದೆ. HCl ದೊಡ್ಡ ಪ್ರಮಾಣದಲ್ಲಿ ಬಿಡುಗಡೆಯಾದಾಗ ಅವರು ರೋಗದಿಂದ ಬಳಲ್ತಾರೆ. ಯಾವುದು ಅಸಿಡಿಟಿ ಪ್ರಾಬ್ಲಮಿಂದ ಬಳಲ್ತಾರೆ. ಇವುಗಳಲ್ಲಿ ಹೆಚ್ಚು ಕಮ್ಮಿ ಆದಂದರೆ ಅಸಿಡಿಟಿ ಪ್ರಾಬ್ಲಮ್ ಆಗುತ್ತೆ. ಪಿತ್ತ ರಸ ಹೆಚ್ಚಿನ ಪ್ರಮಾಣದಲ್ಲಿ ಬಿಡುಗಡೆ ಆಗುತ್ತೆ. ಆವಾಗ ಅವ್ರ ದೇಹದಲ್ಲಿ ಹೆಚ್ಚಿನ ಪ್ರಮಾಣ ಪಿತ್ತರಸ ಜಮಾ ಆದಾಗ ಅವರ ಅಸಿಡಿಟಿ ಪ್ರಾಬ್ಲಮಿಂದ ಬಳಲ್ತಾರೆ, ನನ್ನ ಹಾಗೆ. ಹಾಗೆ ಯಾವ ಹಾರ್ಮೋನ್ಸ್ಗಳು ಸ್ಟೆರಾಯ್ಡನ್ನು ಉತ್ಪತ್ತಿ ಮಾಡುತ್ತೆ? ಈಸ್ಟ್ರೋಜನ್, ಗ್ಲುಕಗಾನ್, ಇನ್ಸುಲಿನ್, ಆಕ್ಸಿಟೋಸಿನ್. ಸರಿಯಾದ ಉತ್ತರ ಈಸ್ಟ್ರೋಜನ್. ಯಾವ ಈಸ್ಟ್ರೋಜನ್ಗಳು ಸ್ಟೆರಾಯ್ಡನ್ನು ಉತ್ಪತ್ತಿ ಮಾಡುತ್ತೆ? ಸ್ಟೆರಾಯ್ಡ್ ಹಾರ್ಮೋನ್ಗಳು ಮೂರು ಎಂಡೋಕ್ರೈನ್ ಅಂಗಗಳಿಂದ ಉತ್ಪತ್ತಿಯಾಗುತ್ತೆ. ನೋಡಿ, ಮಾನವನ ದೇಹದಲ್ಲಿ ವೃಷಣಗಳಿಂದ ಟೆಸ್ಟೋರೈನ್, ಹಾಗೆ ಅಂಡಾಶಯಗಳಿಂದ ಈಸ್ಟ್ರೋಜನ್ ಉತ್ಪತ್ತಿ ಆಗುತ್ತೆ. ಹಾಗೆ ಮೂತ್ರಜನಕದ ಕಾರ್ಟೆಕ್ಸಿಂದ ಕಾರ್ಟಿಸೋಲ್ ಮತ್ತು ಆಲ್ಡೋಸ್ಟೆರೋನ್ಗಳಂಥ ಸ್ಟಿರಾಯ್ಡ್ಗಳು ಉತ್ಪತ್ತಿಯಾಗುತ್ತೆ. ಸ್ಟಿರಾಯ್ಡ್ಗಳು ಹಾರ್ಮೋನ್ಗಳು ಕೊಲೆಸ್ಟ್ರಾಲ್ಗಳಿಂದ ಪಡೆಯುತ್ತೆ ಮತ್ತು ಲಿಪಿಡ್ ಕಾರಕಗಳ ಅಣುಗಳಾಗಿವೆ. ಏನಾಗುತ್ತೆ ಅಂದರೆ ಪುರುಷರ ವೃಷಣಗಳಿಂದ ಏನಾಗುತ್ತೆ, ಟೆಸ್ಟೋಸ್ಟೆರಿನ್ ಉತ್ಪತ್ತಿ ಆದರೆ ಹೆಣ್ಮಕ್ಕಳ ಅಂಡಾಶಯಗಳಿಂದ ಈಸ್ಟ್ರೋಜನ್ ಉತ್ಪತ್ತಿ ಆಗುತ್ತೆ. ಇವುಗಳಿಂದ ಏನಾಗುತ್ತೆ, ವಯಸ್ಸಿಗೆ ಬಂದವರಲ್ಲಿ ದೇಹದಲ್ಲಿ ಕೆಲವು ಬದಲಾವಣೆಗಳು ಆಗುತ್ತೆ. ಈಸ್ಟ್ರೋಜನ್ ಬಿಡುಗಡೆಯಿಂದ ಪ್ರತಿ ತಿಂಗಳು ಪೀರಿಯಡ್ ಕೂಡ ಆಗುತ್ತೆ. ಅದನ್ನು ನಮ್ಮ ಮುಂದಿನ ಯಾವಾಗಾರ ನೋಡೋಣ ಸ್ನೇಹಿತರೆ. ಈ ಕೆಳಗಿನಗಳಲ್ಲಿ ಯಾವುದು ಯಕೃತ್ತಿನ ಕೆಲಸ ಕ್ರಿಯೆ ಅಲ್ಲ? ಯಕೃತ್ ನಿಮಗೆ ನೆನಪಿದೆ, ಅದು ಯಾವುದ ಕ್ರಿಯೆ, ಇವುಗಳ ಯಾವುದರ ಕ್ರಿಯೆ ಅಲ್ಲ? ರಕ್ತ ಸಕ್ಕರೆ ನಿಯಂತ್ರಣ, ಕಿಣ್ವ ಸಕ್ರಿಯಗೊಳಿಸುವಿಕೆ, ಡಿಟೋಕ್ಸಿಯೇಷನ್, ಹಾಗೆ ಸಂತಾನೋತ್ಪತ್ತಿ. ಇದು ಯಾವುದೇ ಯಕೃತ್ತಿನ ಕೆಲಸವಲ್ಲ. ಅಂದರೆ ಯಕೃತ್ತು ದೇಹದ ಅತಿ ದೊಡ್ಡ ಆಂತರಿಕ ಅಂಗ. ಇದು ಪ್ರೋಟೀನ್ ಸಂಶ್ಲೇಷಣೆ ಮತ್ತು ರಕ್ತ ಹೆಪ್ಪುಗಟ್ಟುವಿಕೆ ಉತ್ಪಾದನಾ, ಟ್ರೈಗ್ಲಿಸರೈಡ್ಗಳು, ಕೊಲೆಸ್ಟ್ರಾಲ್, ಗ್ಲೈಕೋಜನ್ ಸಂಶ್ಲೇಷಣೆ ಹಾಗೆ ಪಿತ್ತರಸ ಉತ್ಪಾದನೆ ಸಹಾಯ ಮಾಡುತ್ತೆ. ಇದು ರಾಸಾಯನಿಕಗಳನ್ನು ನಿರ್ವಿಷೀಕರಿಸುತ್ತೆ ಮತ್ತು ಮೆಟಬಾಲಿಸಮನ್ನು ಹೆಚ್ಚು ಮಾಡುತ್ತೆ. ಅದರ ಸಂತಾನೋತ್ಪತ್ತಿ ಕಾರ್ಯದಲ್ಲಿ ಇದು ಯಕೃತ್ತು ಭಾಗವಹಿಸುವುದಿಲ್ಲ. ಏನಿದು? ಮೊದಲಿದು ರಕ್ತ ಸಕ್ಕರೆಯ ನಿಯಂತ್ರಣವನ್ನು ಇದು ಮಾಡುತ್ತೆ. ಇದು ನಿಯಂತ್ರಣ ಕಳ್ಕೊಂಡಾಗ ಏನಾಗುತ್ತೆ? ಸಕ್ಕರೆ ಕಾಯಿಲೆ, ಶುಗರ್ ಲೆವೆಲ್ ಬಡಾಯಿಸುತ್ತೆ ದೇಹದಲ್ಲಿ. ಕಿಣ್ವಗಳನ್ನು ಸಕ್ರಿಯಗೊಳಿಸುತ್ತೆ. ದೇಹದಲ್ಲಿ ಕಿಣ್ವಗಳು ಬಹಳ ಮುಖ್ಯ, ಅವುಗಳನ್ನು ಸಕ್ರಿಯಗೊಳಿಸುತ್ತೆ. ಹಾಗೆ ದೇಹದಲ್ಲಿ ವಿಷಕಾರಕ ವಸ್ತುಗಳನ್ನು ದೇಹದಿಂದ ಹೊರಹಾಕುತ್ತೆ. ಹೌದ್ರಾ? ಇದೆಲ್ಲ ಕೆಲಸ ಮಾಡುತ್ತೆ. ಆದರೆ ಸಂತಾನೋತ್ಪತ್ತಿ ಕಾರ್ಯದಲ್ಲಿ ನೇರವಾಗಿ ಇವುಗಳು ಭಾಗವಹಿಸುವುದಿಲ್ಲ. ನೋಡಿ ಗೆಳೆಯರೆ, ಇದುವರೆಗೂ ಕೂಡ ನಾನು 20 ಪ್ರಶ್ನೆಗಳಿಗೆ ಉತ್ತರಿಸಿದ್ದೇನೆ. ಕಳೆದ ಹಿಸ್ಟ್ರಿಗೆ ಸಂಬಂಧಪಟ್ಟಂಥ ವಿಡಿಯೋನ ಲಘು ಬಗ್ಗೆ ಶಾಲೆ ಹೋಗೋ ಅವಸರದಲ್ಲಿ ಬೇಗ ಮಾಡಿ ಮುಗಿಸಿದ್ದೆ. ನಿಮ್ಮ 20 ಕಾಮೆಂಟುಗಳು, 95 ಲೈಕ್ಗಳು ತುಂಬಾ ಇಷ್ಟ ಆಗಿದೆ. ಯಾವಾಗ ತಪ್ಪಾದಾಗ ಜಾಸ್ತಿ ಕಾಮೆಂಟ್ ಮಾಡೋದು ನೋಡೋಣ. ಇದೆಲ್ಲ ಸಹಜನೇ. ಈಗ ನೀವು learnhere.in ವೆಬ್ಸೈಟಿಗೆ ಭೇಟಿ ಕೊಡ್ತೀರಿ, ಹೆಚ್ಚಿನ ವಿಚಾರಗಳನ್ನು ನಮ್ಮೊಂದಿಗೆ ಹಂಚ್ಕೊಳ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನೀವು ನಮ್ಮ ಚಾನಲ್ಗೆ ಕಾಂಟ್ರಿಬ್ಯೂಟ್ ಕೂಡ ಮಾಡ್ಬೋದು. ನನ್ನ ಪರ್ಸನಲ್ ನಂಬರಿಗೆ ಕಾಂಟ್ಯಾಕ್ಟ್ ಕೂಡ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ಆಸಕ್ತರು ಹೆಚ್ಚಿನ ಕಾರ್ಯವನ್ನು ಮಾಡ್ಬೋದು. ಕನ್ನಡದಲ್ಲಿ ಎಲ್ಲ ಮಾಹಿತಿಗಳು ಸಿಗುವ ಹಾಗೆ ಮಾಡ್ಬೋದು. ತಮ್ಮ ತಮ್ಮ ವಿಷಯಗಳ ಪರಿಣಿತಿ ಇದ್ದವರು ಸಂಪರ್ಕಿಸಿದ್ದಲ್ಲಿ ಹೆಚ್ಚಿನ ಲಾಭ ನಮ್ಮ ಕರ್ನಾಟಕ ಸಮುದಾಯಕ್ಕೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇದುವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you for watching.